ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ನಾವು ಕೆರನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಇಲ್ಲಿ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಶಂಕರಣ್ಣವ್ರ ತೋಟದಲ್ಲಿದ್ದೀವಿ. ಅವರು ನಮ್ಮ ಕೆರನ್ ತಂತ್ರಜ್ಞಾನ ಮತ್ತು ಮಾಹಿತಿ ಪಡ್ಕೊಂಡು ಈಗ ಅಡಿಕೆ ತೋಟವನ್ನು ಮಾಡಿದ್ದಾರೆ. ಅವ್ರಿಗೆ ಏನು ಅನಿಸಿದೆ ಅನ್ನೋದು ಅವ್ರ ಬಾಯಲ್ಲೇ ಒಂದೆರಡು ಮಾತು ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮದು ಹೆಸರು?
ನಮ್ಮ ಹೆಸರು ಶಂಕರ್ ಅಂತ, KH Shankar, ಹೊಸ ಚಿಕ್ಕನಹಳ್ಳಿ, ದಾವಣಗೆರೆ ತಾಲೂಕು ಜಿಲ್ಲೆ. ಕೆರನ್ ಔಷಧಿ ಹಾಕಿದ್ದೇವೆ ಲಾಸ್ಟ್ ಟೈಮ್ ಸೆಪ್ಟೆಂಬರ್ ತಿಂಗಳು, ಆಮೇಲೆ ಲಾಸ್ಟ್ ಡಿಸೆಂಬರ್ನಾಗ ಒಂದು ಟೈಮ್ ಎರಡು ಟೈಮ್ ಹಾಕಿದ್ದೇವೆ. ನೆಕ್ಸ್ಟ್ ಹಾಕ್ಬೇಕಂದ್ರೆ ಅಷ್ಟೊತ್ತಿಗೆ ಇದೇನು ಕೊರೋನಾ ಬಂದು ಲಾಕ್ಡೌನ್ ಆಗಿ ಔಷಧಿ ನಮಗೆ ಸಿಗಲಿಲ್ಲ ಕಾರಣಕ್ಕೆ 3 ಡೋಸ್ ಕೊಡ್ಬೇಕಂತ ಹೇಳಿದ್ರು, ಆದ್ರೆ ಕೊಡಲಿಲ್ಲ. ಈಗ ಪಕ್ಕದ ನಮ್ಮ ಬಾಜು ನಮ್ಮ ಅಣ್ಣಾರು ಅವರು ತಿಪ್ಪಿ ಗೊಬ್ಬರನ ಹಾಕಿದಾರೆ, ಸರ್ಕಾರಿ ಗೊಬ್ಬರನ ಹಾಕಿದ್ದಾರೆ. ನಾವು ಎರಡು ಟೈಮ್ ಇದನ್ನು ಕೊಟ್ಟಿದ್ದೇವೆ, ಕೆರನ್ ಹೆಲ್ತಿಕೋದ ಬಾಸು ಬಾಫು ಸೀಲ್ಡ್ ಅಂತೇಳಿ ಅವನ್ನ ಕೊಟ್ಟಿದ್ದೇವೆ. ನೋಡ್ಬೇಕು, ಈಗ ಚೆನ್ನಾಗೈತಿ, ಫಸಲೇನೋ ಚೆನ್ನಾಗೈತಿ, ಇಳುವರಿನೂ ನಮಗೆ ಅವ್ರದ್ಕಿಂತ ಚೆನ್ನಾಗಿ ಬರುತ್ತೈತೆ ಅಂತ ಅನ್ಸೈತಿ. ಯಾಕಂದ್ರೆ ಗೊನೆ ನೋಡೋದ್ರಿಂದ ಆಮೇಲೆ ಆಜು ಬಾಜು ಅದಾವ ಪಕ್ಕ, ಅವ್ರದ್ದು ನಮ್ಮದು ಎರಡು ಅಕ್ಕಪಕ್ಕ ಅದಾವು, ಗೊನೆನೂ ಚೆನ್ನಾಗೈತಿ. ಯಾಕಂದ್ರೆ ಅವರು ತಿಪ್ಪಿ ಗೊಬ್ಬರ ಸರ್ಕಾರಿ ಗೊಬ್ಬರ ಎರಡೂ ಹಾಕಿದಾರೆ. ನಾವು ಬರೀ 2 ಡೋಸು ಇದನ್ನು ಕೆರನ್ ಹೆಲ್ತಿಗೆ ಹೋದ ಔಷಧಿ 2 ಡೋಸ್ ಕೊಟ್ಟಿದ್ದೇವೆ, ಚೆನ್ನಾಗೈತಿ. ನೋಡ್ಬೇಕು, ಈಗ ಇಳುವರಿ ನೋಡಿದ್ರೆ ನಮ್ಮದೇ ಚೆನ್ನಾಗಿ ಅನ್ನೋದು ಐತಿ. ಮುಂದೆ ಈ ಕಟಾವು ಪೂರ್ತಿ ಆದಮೇಲೆ ಗೊತ್ತಾಗುತ್ತೆ. ಮತ್ತು ಈಗ ಯೂಸ್ ಮಾಡ್ತಾವೆ ನೆಕ್ಸ್ಟ್ ಸೆಪ್ಟೆಂಬರ್ನಿಂದ ಹಾಕ್ಬೇಕಂತ ಇದ್ದೇವೆ, ಮುಂದೆ ಮಾಡ್ತೇವೆ.
ಶಂಕರಣ್ಣವ್ರೆ, ಇದನ್ನ ಯೂಸ್ ಮಾಡ್ಬೇಕು ಅಂತ ನಿಮ್ಗೆ ಹೆಂಗೆ ಮನಸ್ಸಾತು?
ಯೂಸು ಅಂದ್ರೆ ನಮಗೀಗ ಸರ್ಕಾರಿ ಗೊಬ್ಬರ ಆಮೇಲೆ ಇದು ತಿಪ್ಪಿ ಗೊಬ್ಬರ ಸಿಗಲ್ಲ. 4000 ರೂಪಾಯಿ ಒಂದು ಲೋಡ್ ಸಿಗುತ್ತೆ. ಹಾಕಕ್ಕೆ ತುಂಬಿ ಅದು ಏರಕ್ಕೆ ಹರಡಕ್ಕೆ ವಿಪರೀತ ಬರುತ್ತೆ. ಬಸವರಾಜ್ ಅಂತ ಬಂದರು, ಆಮೇಲೆ ನಾವು ಒಂದು ನೋಡ್ಕೊಂಬಂದ್ವಿ ಅಲ್ಲಿ ಪ್ಲಾಟ್ಗಳು, ಹಾನಗಲ್ಲು, ಆಮೇಲೆ ಆ ಕಡೆ ಪಾಳ ಉಮೇಶ್ ಅಂತೇಳಿ ಮಾಡಿದ್ರು, ಅವ್ರ ಪ್ಲಾಟ್ ನೋಡ್ಕೊಂಬಂದ್ವಿ, ಚೆನ್ನಾಗಿ ಅನ್ನಿಸ್ತು, ಮಾಡೋಣ ನೋಡೋಣ ಅಂತೇಳಿ ಮಾಡಿದ್ವಿ ಸರ್.
ಅಲ್ಲಿ ಪ್ಲಾಟ್ ನೋಡಿದಾಗ ಏನು ಅನ್ನಿಸ್ತು ನಿಮ್ಗೆ?
ಇಲ್ಲ, ಫಸಲು ಚೆನ್ನಾಗಿತ್ತು. ಅವ್ರು ಒಂದು 400 ಗಿಡ 365ಕ್ಕೆ ಕೊಟ್ಟಿದ್ರು. ಆ ಒಂದು ದೇಶಕ್ಕೆ ಆಗ್ಬೋದು, ಚೆನ್ನಾಗಿ ಆಗ್ಬೋದು ಅನ್ನೋ ಒಂದು ಇದಕ್ಕೆ ನಂಬಿಕೆ ಮೇಲೆ ಮಾಡಿದೆ. ಐತಿ ಫಸಲೇನ ಐತಿ, ಇಲ್ಲ ಅಂತ ಅಲ್ಲ, ನೋಡ್ಬೇಕು ಈಗ ತೂಕ ಮತ್ತು ಆಮೇಲೆ ಗೊನೆನೂ ಚೆನ್ನಾಗೈತಿ. ನಮ್ಮ ಔಷಧಿ ಯೂಸ್ ಮಾಡಿರೋದ್ರಿಂದ ಈಗ ಇಳುವರಿ ಈಗ ಲಾಸ್ಟ್ ಕಟಾವು ಆದ್ಮೇಲೆ ಅದ್ರದ್ದು ಗೊತ್ತಾಗತ್ತೆ, ಐತಿ ಚೆನ್ನಾಗೈತೆ ಅಂತ ಐತಿ,
ಅಲ್ಲ, ಹೋದ ಬೆಳೆಗೂ ಈ ಬೆಳೆಗೆ ಕಂಪ್ಯಾರಿಸನ್ ಮಾಡಿದರೆ
ಐತಿ ಚೆನ್ನಾಗೈತಿ. ಯಾಕಂದ್ರೆ ತಿಪ್ಪಿ ಗೊಬ್ಬರನ ಹಾಕಿದಾರೆ, ಸರ್ಕಾರಿ ಗೊಬ್ಬರನ ಹಾಕಿದಾರೆ ನಮ್ಮ ಅಣ್ಣರು. ಆದ್ರೂ ನಮ್ಮದು ಗೊನೆ ಒಂದು ಸ್ವಲ್ಪ ಬಲ್ಕಟ್ಟಾಗ ಟೈಟಾಗಿ ಕಾಣ್ತಾ ಐತಿ. ಈ ಕೆಡಿ ಮೇಲೆ ಇಳುವರಿಯಾಗ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ನಾವು ಸಪ್ರೇಟ್ ತೂಕ ಮಾಡಿಸ್ತೇವೆ, ಅವ್ರದ್ದು ನಮ್ಮದು ಸಪ್ರೇಟ್ ತೂಕ ಮಾಡಿಸ್ತೇವೆ. 2.25 ಎಕರೆ ಐತೆ ಅಲ್ಲಿ, 2.25 ಎಕರೆ ಅವ್ರದ್ದು ಬೇರೆ ತೂಕ ಮಾಡಿಸ್ತೇವೆ, ನಮ್ದು ಬೇರೆ ತೂಕ ಮಾಡಿಸ್ತೇವೆ.
ಅರಳುದ್ರದನ್ನು
ಅರಳು ಉದ್ರೋದು ಕಮ್ಮಿ ಐತಿ ಆಗಿದೆ. ಯಾಕಂದ್ರೆ ಈಗ ಈ ಎಕರೆಗೆ ಒಂದು 20, 21, 22 ಸಾವಿರ ರೂಪಾಯಿ 4 ಡೋಸ್ ಕೊಟ್ರು ಅಷ್ಟು ತಿಪ್ಪಿ ಗೊಬ್ಬರದಾಗ ಮೇಲ್ತವಾಗಿ ಮುಂಚಿನಷ್ಟು ಫಲವತ್ತತೆ ಇಲ್ಲ. ಮುಂಚೆ ಏನಿದು ಶೇಂಗಾ ಒಟ್ಟು, ತೊಗರಿ ಹುಲ್ಲು, ಆಮೇಲೆ ರಾಗಿ ಹುಲ್ಲು ಎಲ್ಲ ಪ್ರತಿಯೊಂದು ದನ ತಿಂತಿದ್ವಿ. ಈಗ ಬತ್ತಲ್ ಬಿಟ್ರೆ, ಸರ್ಕಾರಿ ಗೊಬ್ಬರ ಹಾಕಿದ್ರೆ ಬತ್ತಲ್ ಬಿಟ್ರೆ ಏನು ತಿಂತ ದನಗಳು ಏನು ತಿನ್ನಲ್ಲ.
ಅದರಲ್ಲೂ ಏನು ಸತ್ವ ಇಲ್ಲ.
ಅದ್ರೊಳಗೆ ಏನಿಲ್ಲ ಅಂತ ಹೇಳ್ಬೋದು.
ಅಲ್ಲಲ್ಲ, ಈಗ ನಮ್ಮ ತಂತ್ರಜ್ಞಾನದ ವತಿಯಿಂದ ನಿಮಗೆ ಭಾಳ ಮಾಹಿತಿ ಸಿಕ್ಕಿದೆ.
ಮಾಹಿತಿ ಸಿಕ್ಕತ್ತೆ. ಮಾಹಿತಿ ಏನಪ್ಪ ಅಂದ್ರೆ ಯಾವ ಟೈಪ್ ಮಾಡ್ಬೇಕು, ಏನು ಮಾಡ್ಬೇಕು ಅಂತ ಅವ್ರು ಹೇಳ್ತಾರೆ. ಸಜೆಷನ್ ಚೆನ್ನಾಗಿ ಕೊಡ್ತಿರಲ್ಲ, ಅದು ಮೇನ್. ಯಾಕಂದ್ರೆ ನಾವು ಸುಮ್ಮನೆ ಈಗ ಕಲ್ಟಿವೇಷನ್ ಮಾಡಬಾರ್ದು ಅಂತ ಹೇಳಿದ್ರು ನಾವೇನೋ ಮತ್ತೆ ಮೊನ್ನೆ ಏ ಹೊಲ ಭಾರಿ ಜಬರ್ ಆಯ್ತು, ಕಚಟೆ ಆಯ್ತು ಅಂತ ಮಾಡಿಬಿಟ್ವಿ. ಅದು ಬೇರೆ ಅಲ್ಲಿ ನೋಡೋತಕ್ಕೆ ಬರೋಕೆ ಬೆಳ್ಸೋಕೆ 1.5 ವರ್ಷ 2 ವರ್ಷ ಬೇಕು. ಅದೆಲ್ಲ ಕಿತ್ತೋದು. ಮತ್ತೆ ಬಂದು ಮೊನ್ನೆ ನೋಡಿದೆ ಸಚಿನ್ ಸರ್ ನೋಡಿ ಇದು ನೀವು ಕಲ್ಟಿವೇಷನ್ ಮಾಡಲೇಬಾರ್ದಾಯ್ತು ಅಂದ್ರೆ ಮತ್ತೆ ಹಂಗೆ ಬಿಟ್ಟದಾವೆ. ವೀಡ್ ಕಟ್ರ್ ಹೊಡ್ಕೊಂಡು ಆದಷ್ಟು ಯಾರಾಗಲಿ ಅದನ್ನ ಉಳುಮೆ ಮಾಡಬಾರ್ದು ಹೊಲನ. ವೀಡ್ ಕಟ್ರ್ ಹೊಡ್ಕೊಂಡು ಹೊಲ ಕ್ಲೀನ್ ಮಾಡ್ಕೋಬೇಕಷ್ಟೇ ಹೊರ್ತು ಅದು ಎಷ್ಟು ಇರ್ತದೆ ಅಷ್ಟು ಹೊದಿಕೆ ಇದ್ದಷ್ಟು ಭೂಮಿಗೆ ಒಳ್ಳೇದು.
ಒಟ್ಟು ನಮ್ಮ ಮಾಹಿತಿ ನಿಮಗೆ ಇಡಿಸಿದೆ.
ಇಡ್ಸೈತಿ, ಮಾಹಿತಿ ಇಡ್ಸೈತಿ.
ಮೆಡಿಸಿನಿಗಿಂತ ಮಾಹಿತಿ ಮುಖ್ಯ ಇದೆ.
ಮಾಹಿತಿ ಮುಖ್ಯ. ನಾವು ಮೆಡಿಸಿನ್ ಯಾರೋ ಕೊಡ್ತಾರ ಅಂತ ತಂದು ಹಾಕೋದು ಲೆಕ್ಕ ಅಲ್ಲ. ಅದನ್ನ ಯಾವಾಗ ಏನು ಮಾಡ್ಬೇಕು, ಯಾವ ಟೈಪ್ ಮಾಡ್ಬೇಕು, ಯಾವ ಥರ ಹಾಕ್ಬೇಕು ಅನ್ನೋದು ಸಜೆಷನ್ ಮೇನ್ ಮುಖ್ಯ.
ಅದನ್ನು ಕೊಡ್ತಿದ್ದಾರೆ.
ಹ್ಞೂ,
ಹ್ಞೂ.
ಓಕೆ, ನಮಸ್ಕಾರ.
ನಮಸ್ತೆ.